ಟೀಂ ಇಂಡಿಯಾ ನಾಯಕ ವಿರಾಟ್ ಕೊಹ್ಲಿ ಟ್ವಿಟರ್ನಲ್ಲಿ ಸದಾ ಸಕ್ರಿಯರಾಗಿರ್ತಾರೆ. ಇತ್ತೀಚೆಗೆ ಕೊಹ್ಲಿ ಹಾಕಿದ ಒಂದು ಫೋಟೋ ನೋಡಿ ಇಂಗ್ಲೆಂಡ್ ತಂಡದ ಮಾಜಿ ಆಟಗಾರ ಕೆವಿನ್ ಪೀಟರ್ಸನ್ ಕಮೆಂಟ್ ಮಾಡಿ ಕಾಲೆಳೆದಿದ್ರು. ನ್ಯೂಜಿಲೆಂಡ್ ಪ್ರವಾಸದಲ್ಲಿರುವ ರನ್ ಮಷಿನ್ ಕೊಹ್ಲಿ ರಿಲ್ಯಾಕ್ಸ್ ಮೂಡ್ನಲ್ಲಿರುವ ಫೋಟೋವನ್ನ ಟ್ವೀಟ್ ಮಾಡಿದ್ರು. ಇದಕ್ಕೆ ಸೂರ್ಯನ ಬೆಳಕಿನಲ್ಲಿ ವಿಶ್ರಮಿಸುತ್ತಿರುವುದಾಗಿ ಕ್ಯಾಪ್ಷನ್ ನೀಡಿದ್ರು. ಆದ್ರೆ ಫೋಟೋದಲ್ಲಿ ಕೊಹ್ಲಿಯ ಮುಖದ ಭಾಗದಲ್ಲಿ ಮಾತ್ರ ಬಿಸಿಲು ಬೀಳ್ತಿತ್ತು. ಈ ಚಿತ್ರವನ್ನ ನೋಡಿದ ಕೆವಿನ್ ಪೀಟರ್ಸನ್ ನಿನ್ನ ದೇಹದ ಹೆಚ್ಚಿನ ಭಾಗ ನೆರಳಿನಲ್ಲಿರುವಂತಿದೆ ಎಂದು ಟ್ರೋಲ್ ಮಾಡಿದ್ರು. ಈ ಕಮೆಂಟ್ಗೆ ಪ್ರತ್ಯುತ್ತರ ಕೊಟ್ಟ ಕೊಹ್ಲಿ, ಎಲ್ಲಾದ್ರೂ ನೀ ನನ್ನ ಮೊದಲ ಕ್ಯಾಪ್ಷನ್ ನೋಡ್ಬೇಕಿತ್ತು, ಅದು ಇನ್ನೂ ಕೆಟ್ಟದಾಗಿತ್ತು, ಇದರಲ್ಲಿ ಸೂರ್ಯನ ಬೆಳಕು ಇನ್ನೂ ಮುಖದ ಮೇಲಿದೆ ಎಂದು ತಮಾಷೆಯಾಗಿ ತಿರುಗೇಟು ನೀಡಿದ್ದಾರೆ. ಬ್ಯಾಟಿಂಗ್ನಲ್ಲಿ ಮಾತ್ರವಲ್ಲ, ಚಾಟಿಂಗ್ನಲ್ಲೂ ಕೊಹ್ಲಿಯನ್ನ ಸೋಲಿಸಲಾಗುವುದಿಲ್ಲ ಎಂದರಿತ ಪೀಟರ್ಸನ್ ಪ್ರೀತಿಯಿಂದ ಸಂಭಾಷಣೆಯನ್ನ ಕೊನೆಗೊಳಿಸಿದ್ದಾರೆ. ಹೊಡಿ ಬಡಿ ಆಟದ ಮೂಲಕ ಇಂಗ್ಲೆಂಡ್ ತಂಡದ ಸ್ಫೋಟಕ ಬ್ಯಾಟ್ಸ್ಮನ್ ಎಂದು ಗುರುತಿಸಿಕೊಂಡಿದ್ದ ಕೆವಿನ್ ಎರಡ್ ಸಾವಿರದ ಹದಿಮೂರರಲ್ಲಿ ಅಂತಾರಾಷ್ಟ್ರೀಯ cricket ಗೆ ವಿದಾಯ ಹೇಳಿದರು. ಎರಡ್ ಸಾವಿರದ ಒಂಬತ್ತು ಹತ್ತರ ಐಪಿಎಲ್ ಸೀಸನ್ನಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡವನ್ನ ಪ್ರತಿನಿಧಿಸಿದ ಪೀಟರ್ಸನ್ ಸದ್ಯ ಬಿಗ್ ಬ್ಯಾಶ್ ಲೀಗ್ ಮತ್ತು South Africa T twenty cricket ಟೂರ್ನಿಯಲ್ಲಿ ಆಡ್ತಿದ್ದಾರೆ.